ನೀವು ಎಷ್ಟೋ ಥರ ಕೊಬ್ಬರಿ ಮಿಠಾಯಿ ತಿಂದಿರ್ತೀರಲ್ಲ ಫ್ರೆಂಡ್ಸ್, ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನೀವು ಬೆಲ್ಲದಲ್ಲಿರೋ ಕೊಬ್ಬರಿ ಮಿಠಾಯಿ ತಿಂದಿರ್ತೀರ, ಸಕ್ಕರೆ ತಿಂದಿರ್ತೀರ, ಕ್ಯಾರಮಲೈಸ್ಡ್ ಕೊಬ್ಬರಿ ಮಿಠಾಯಿ ತಿಂದಿದ್ದೀರಾ. ಅದಕ್ಕೆ ಹಾಲಿನ ಕೆನೆನ ಅಂದರೆ ಕೋವಾ ಹಾಕಿ ಮಾಡಿರೋದು ತುಂಬ ವಿಶೇಷವಾದ ಸ್ವಾದ. ಅದ್ರ ಏನಂತೀವಿ, ಬಾಯಿಗಿಟ್ಟರೆ ಕರಗೋಗುತ್ತೆ, ತುಂಬ ಚೆನ್ನಾಗಿದೆ. ಆ ಒಂದು ಕೊಬ್ಬರಿ ಮಿಠಾಯಿ ನಿಮಗೆ 3-4 ಸ್ವೀಟ್ ಕಾಂಬಿನೇಷನಲ್ಲಿ ಟೇಸ್ಟ್ ಸಿಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಬನ್ನಿ, ವಿಶೇಷವಾಗಿರೋ ಸ್ವೀಟು ಯಾವ ರೀತಿ ಮಾಡೋದು ಈ ನೈವೇದ್ಯಕ್ಕೆ, ಅಂದರೆ ನವರಾತ್ರಿಯ 6ನೇ ದಿನ, ಓಕೆನಾ? ಬನ್ನಿ, ಆ ಸ್ವೀಟ್ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಈ ವಿಶೇಷವಾದ ಸ್ವೀಟು ಅಂದರೆ ಕೊಬ್ಬರಿ ಮಿಠಾಯಿ. ಮಾಮೂಲಿ ಬೆಲ್ಲ ಹಾಕಿ ಮಾಡಿಲ್ಲ, ಬಟ್ ಕಲರ್ ನೋಡಿ ಬೆಲ್ಲದ ಕಲರೇ ಇದೆ. ಸೊ ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to my channel once again. ಎಲ್ಲರಿಗೂ ಆ ದುರ್ಗಾ ಮಾತೆಯ ಆಶೀರ್ವಾದ ಇರಲಿ ಅಂತ ಇವತ್ತಿನ ಸ್ವೀಟ್ ಮಾಡೋಕ್ಕೆ ಹೋಗೋಣ. ಅದಕ್ಕೆ ಮುಂಚೆ ಒಂದು ಸಲ ಕ್ಲೋಸಪ್ ವ್ಯೂ ನೋಡ್ಕೊಬನ್ನಿ ಯಾವ ರೀತಿ ಇದೆ ಅಂತ. ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಅಷ್ಟು ರುಚಿಯಾಗಿದೆ. ಇದಕ್ಕೆ ನಾನು ಬಳಸಿರೋದು ಹಾಲು, ಅಂದರೆ ಸುಮಾರು ಒಂದು ಅರ್ಧ ಲೀಟ್ರು ಹಾಲನ್ನ ಕುದಿಸಿ, ಅಂದರೆ ಚೆನ್ನಾಗಿ ಇಂಗಿಸ್ಬೇಕು. ಇಂಗಿಸಿ ಅಂದರೆ ಕುದಿಸಿ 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 ಅದು ಲೋ ಫ್ಲೇಮಲ್ಲಿ ಅದೊಂದು ಕಾಲು ಲೀಟ್ರಿಗಿನ್ನ ಕಮ್ಮಿ ಆಗಬೇಕು, ಓಕೆನಾ? ಇದನ್ನು ನಾನು ಕುದಿಸಿರೋದು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಲಾಂಗ್ ವೀಡಿಯೋ ಆಗುತ್ತೆ. ಇದನ್ನು ಚೆನ್ನಾಗಿ ಕುದಿಸಿ ಕುದಿಸಿ ಒಂದು ಕಾಲು ಲೀಟ್ರಿಗಿನ್ನ ಕಮ್ಮಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಮತ್ತು ಇಲ್ಲಿ ನಾನು 1 ಕಪ್ಪಷ್ಟು ಕೊಬ್ಬರಿ ಪೌಡ್ರ್ ತೊಗೊಂಡಿದ್ದೀನಿ. ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ಆದರೂ ಪರವಾಗಿಲ್ಲ, ಅಥವಾ ಮನೇಲಿ ಕೊಬ್ಬರಿ ಇದ್ದರೆ ಅದನ್ನು ಬ್ರೌನ್ ಪಾರ್ಟ್ ರಿಮೂವ್ ಮಾಡಿಬಿಟ್ಟು ಚೆನ್ನಾಗಿ ತುರ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. 1 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದೇ ಜಾಗದಲ್ಲಿ ಬೆಲ್ಲ ಬಳಕೆ ಮಾಡ್ಬೋದು, ಓಕೆನಾ? ಇಲ್ಲಿ ನಾನು ಒಂದು ತೊಟ್ಟು ನೀರು, ಎಣ್ಣೆ, ಬೆಣ್ಣೆ ಏನೂ ಹಾಕದೆ ನಾನು ಸಕ್ಕರೆನ ಕ್ಯಾರಮಲೈಸ್ ಮಾಡ್ಕೊಳ್ತಿದ್ದೀನಿ. ಇದು ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮ್ಮ ಕೊಬ್ಬರಿ ಮಿಠಾಯಿಗೆ. ನಿಜವಾಗ್ಲೂ ಒಂದು ಸಲ ಟ್ರೈ ಮಾಡಿ, ತುಂಬ ಸಿಂಪಲು. ಯಾರ್ಯಾರಿಗೆ ಕೊಬ್ಬರಿ ಮಿಠಾಯಿ ಮಾಡೋಕ್ಕೆ ಬರಲ್ಲಪ್ಪ, ಒಂದೆಳೆ ಪಾಕ ತೆಗಿಬೇಕು, ಅಂಟು ಪಾಕ ತೆಗಿಬೇಕು ಅನ್ನೋರಿಗೆ ಇದು ತುಂಬ ಈಸಿ ಮೆಥಡು. ಇಲ್ಲಿ ಪಾಕದ ಕಾನ್ಸೆಪ್ಟೇ ಇಲ್ಲ. ಸೊ ಬಿಗಿನರ್ಸನ್ನು ಫಸ್ಟ್ ಕ್ಲಾಸಾಗಿ ಮಾಡ್ಕೊಳ್ಬೋದು. ಇದು ಚೆನ್ನಾಗಿ ಕರಗಿದ್ರೆ ಸಾಕು. ಬಟ್ ಒಂದು ಕಂಡೀಷನ್ ಏನಂದರೆ ನೀವು ಕೈ ಬಿಡಬಾರ್ದು, ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಕೈ ಬಿಟ್ಟರೆ ಗಟ್ಟಿಯಾಗೋಗುತ್ತೆ. ನೋಡಿ, ಈ ಥರ ಎಲ್ಲ ಸಕ್ಕರೆ ಚೆನ್ನಾಗಿ ಮೆಲ್ಟಾಗಿದೆ. ಈ ಸ್ಟೇಜಲ್ಲಿ ನೋಡಿ, ಈ ಥರ ವೈಟ್ ವೈಟ್ ಇದೆಯಲ್ಲ, ಅದು ಕಲ್ ಕಲ್ ಥರ, ಅದೆಲ್ಲ ಚೆನ್ನಾಗಿ ಕರಗಿಬಿಡುತ್ತೆ ಸಕ್ಕರೆ, ಓಕೆನಾ? ಈ ಟೈಮಲ್ಲಿ ನಾವು ಕಾಲು ಲೀಟ್ರಿಗಿನ್ನ ಕಮ್ಮಿ ಮಾಡ್ಕೊಂಡಿದ್ದೀವಲ್ಲ ನಮ್ಮ ಈಗ ಕೋವಾ ಏನು ಮಾಡ್ಕೊಂಡಿದ್ವೋ ಅದನ್ನು ನಾವು ಹಾಕ್ಕೊಳ್ಳೋಣ. ನನ್ನಿಂದ ಕಾಲು ಲೀಟ್ರಿಗಿನ್ನ ಕಮ್ಮಿ ಇರಬೇಕು. ಇದು ವಿಶೇಷವಾದ ಟೇಸ್ಟ್ ಕೊಡುತ್ತೆ ನಿಮಗೆ. ಒಂದು ಸಲ ಈ ಥರ ಟ್ರೈ ಮಾಡಿ, ನೀವೇ ಅಂತೀರ ನಿಜವಾಗ್ಲೂ ಹೇಮ ತುಂಬ ಚೆನ್ನಾಗಿತ್ತು ಅಂತ. ಬೆಲ್ಲದ್ದು ಸಕ್ಕರೆದೆಲ್ಲ ತಿಂದಿರ್ತೀರ, ಬಟ್ ಕ್ಯಾರಮಲೈಸ್ಡ್ ಸಕ್ಕರೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ ನಿಮಗೆ. ಈಗ ಇದನ್ನು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಎಲ್ಲೂ ಗಂಟಾಗುತ್ತೆ, ಅಂಟ್ಕೊಳ್ಳುತ್ತೆ, ಆ ಥರ ಕಾನ್ಸೆಪ್ಟ್ ಏನೂ ಇಲ್ಲ ಈ ಸ್ವೀಟಲ್ಲಿ. ಮತ್ತು 1 ಕಪ್ಪಷ್ಟು ನಾನಿಲ್ಲಿ ಅಂಗಡೀಲಿ ಸಿಗೋ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರ್ ತೊಗೊಂಡಿದ್ದೀನಿ. ಮನೇಲಿತ್ತು ಅಂದರೆ ನೀವು ಒಂದು ಸಲ ಆ ಬ್ರೌನ್ ಪಾರ್ಟ್ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳಿ, ಓಕೆನಾ? ಪೌಡ್ರ್ ಮಾಡ್ಕೊಳ್ಳಿ ಅದನ್ನು. ಈಗ ಮಿಕ್ಕಿರೋದು ಎಷ್ಟು ಮಿಕ್ಕಿದೆಯೋ ಆ ಹಾಲಿನ ಕೆನೆ, ಅದು ಹೇಳಿದ್ನಲ್ಲ ಅರ್ಧ ಲೀಟ್ರು ಹಾಲು ಕಾಲು ಲೀಟ್ರಷ್ಟು ಇಂಗ್ಸಿದ್ದೀನಿ ಅಂತ, ಅದು ಫುಲ್ಲು ಹಾಕ್ಕೊಂಡ್ಬಿಡ್ತೀನಿ. ಇದೇ ನಿಮಗೆ ಸಾಫ್ಟ್ನೆಸ್ಸು ಮತ್ತು ಶೈನಿಂಗ್ ಕೊಡುತ್ತೆ. ನಾವೆಲ್ಲೂ ಇಲ್ಲಿ ತುಪ್ಪ ಬಳಸಿಲ್ಲ ನೀವು ನೋಡ್ದಂಗೆ, ಬಟ್ ಸಾಫ್ಟ್ನೆಸ್ ಇದೆ ಮತ್ತು ಶೈನಿಂಗ್ ಇದೆ. ಅದು ಕೊಬ್ಬರಿದು ಎಣ್ಣೆ ಬಿಟ್ಕೊಳ್ಳುತ್ತೆ. ಪ್ಲಸ್ ನಾನು ಹಾಲಿನ ಕೆನೆದು ಇಂಗ್ಸಿದ್ದೀನಲ್ಲ ಹಾಲು, ಆ ಕೆನೆ ಬರೀತಾ ಇರುತ್ತಲ್ಲ, ಅದು ಎಲ್ಲ ಸೇರ್ಕೊಂಡು ನಿಮ್ಗೆ ಒಳ್ಳೆ ಶೈನಿಂಗು, ಒಳ್ಳೆ ಟೇಸ್ಟು.
ಒಳ್ಳೆ ಕೋವಾ ಎಫೆಕ್ಟ್ ಕೊಡುತ್ತೆ. ಸೊ ಈ ಸಿಂಪಲಾಗಿರೋ ಹೊಸ ರೀತಿಯಾದ ಕೊಬ್ಬರಿ ಮಿಠಾಯಿ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ಕೊಬ್ಬರಿ ಮಿಠಾಯಿ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಇದು ಫುಲ್ಲು ಪ್ಯಾನ್ ಬಿಟ್ಕೊಂಬಂದರೆ ನಮ್ಮ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ, ಓಕೆನಾ? ಇದಕ್ಕೆ ಬೆಲ್ಲ ಹಾಕಬೇಕು, ಒಂದೆಳೆ ಪಾಕ, ಒಂದು ಸ್ಟ್ರಿಂಗ್ ಕನ್ಸಿಸ್ಟೆನ್ಸಿ ಏನೂ ಇಲ್ಲ. ಆ ಥರ ಕಾನ್ಸೆಪ್ಟು ಬಿಗಿನರ್ಸ್ಗೂ ತುಂಬ ಯೂಸ್ ಆಗ ಕೊಬ್ಬರಿ ಮಿಠಾಯಿ ಹೇಳ್ಕೊಟ್ಟಿದ್ದೀನಿ. ಅದು ತುಂಬ ವಿಶೇಷವಾದ ಟೇಸ್ಟಲ್ಲಿ ನೋಡಿ. ಇದಾಗಲೇ ಬಿಟ್ಕೊಂಡು ಬಂದಿದೆ. ಫುಲ್ ಪ್ಯಾನ್ ಬಿಟ್ಕೊಂಬಂದರೆ ಇದು ರೆಡಿ ಇದೆ ಅಂತ ಅರ್ಥ, ಓಕೆನಾ? ಈಗ ನಾನು ಅದೊಂದು ಬಾಕ್ಸ್ಗೆ ಹಾಕ್ಕೊಳ್ತೀನಿ, ಈಸಿ ಆಗಲಿ ಕಟ್ ಮಾಡೋಕ್ಕೆ ಅಂತ. ಒಂದು 4-5 ಬಾದಾಮಿನ ನೆನೆಸಿ ಅದನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಗೋಡಂಬಿ ಬೇಕಾದ್ರೂ ಹಾಕ್ಕೊಳ್ಳಿ. ಅದನ್ನು ಕಟ್ ಮಾಡಿ ತೋರಿಸಿ ನೋಡಿ, ಟೆಕ್ಸ್ಚರು ಮತ್ತು ಇದು ಯಾವ ರೀತಿ ಇದೆ ಅಂತ ತುಂಬ ಚೆನ್ನಾಗುತ್ತೆ. ಇದು ಮೈಸೂರು ಪಾಕ ಅಂತ ಕೇಳ್ತಾರೆ ಕೆಲವರು, ಬಟ್ ಇದು ಕೊಬ್ಬರಿ ಮಿಠಾಯಿ. ಬಟ್ ಕಲರು ಟೆಕ್ಸ್ಚರ್ ಎಲ್ಲ ಡಿಫ್ರೆಂಟಾಗಿರುತ್ತೆ. ನೀವು ಇದು ತಿಂದರೆ ಕೋವಾ ಸ್ವೀಟ್ ತಿಂದಂಗೂ ಇರುತ್ತೆ, ಕೊಬ್ಬರಿ ಮಿಠಾಯಿ ತಿಂದಂಗೂ ಇರುತ್ತೆ. ತುಂಬ ವಿಶೇಷವಾಗಿರೋ ಟೇಸ್ಟು. ಬನ್ನಿ ಒಂದ್ಸಲ ಕ್ಲೋಸಪ್ ವ್ಯೂ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಸೊ ನವರಾತ್ರಿಗೆ ವಿಶೇಷವಾದ ಟೇಸ್ಟಿಯಾಗಿರೋ ಒಂದು ಕೊಬ್ಬರಿ ಮಿಠಾಯಿ ತೋರಿಸಿದ್ದೀನಿ. ಇವತ್ತೇ ಟ್ರೈ ಮಾಡಿ. ಇದು ತುಂಬ ಹಳೇ ಕಾಲದ ಸ್ವೀಟು ಕೊಬ್ಬರಿ ಮಿಠಾಯಿ, ಬಟ್ ಅದರ ಇನ್ನೋವೇಷನ್ಸ್ ಅಂತೂ ಆಗ್ತಾಯಿದೆ, ಓಕೆನಾ? ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ, ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಒಂದ್ಸಲ ಇದನ್ನು ಪ್ಲೇಟಿಂಗ್ ಮಾಡಿ ನಿಮ್ಮ ಜೊತೆ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ಬಿಡ್ತೀನಿ. ತುಂಬ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ. ಹಾಲು, ಕೊಬ್ಬರಿ ಅಥವಾ ತೆಂಗಿನಕಾಯಿ ಇದ್ದರೆ ತೆಂಗಿನಕಾಯಿನೂ ನೀವು ಈ ಥರ ಮಾಡ್ಕೊಳ್ಬೋದು, ಓಕೆನಾ? ಯಾವ ರೀತಿ ಇತ್ತು ಇವತ್ತಿನ ಸ್ವೀಟ್ ನನಗೆ ಹೇಳಬೇಕು ನೀವು.
ನೋಡಿದ್ರಲ್ಲ ಸ್ವೀಟು, ನಿಮಗೆಲ್ಲ ಏನನ್ನಿಸ್ತು? ವಿಭಿನ್ನ ವಿಶೇಷವಾಗಿದೆ ನವರಾತ್ರಿಗೆ ಅಂತ ಅನಿಸ್ತಾ ಇದೆ ತಾನೆ? ಆ ದುರ್ಗಾ ಮಾತೆಗೆ ಪ್ರಸಾದವಾಗಿ ತೆಂಗಿನಕಾಯಿ, ಬೆಲ್ಲ, ಕೊಬ್ಬರಿ ಎಲ್ಲ ವಿಶೇಷವಾಗಿ ತಾಯಿ ತುಂಬ ಪ್ರಿಯವಾದ ವಸ್ತುಗಳು. ಸೊ ಅದನ್ನು ಬಳಸ್ಕೊಂಡು ಇವತ್ತೊಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ ನಾನು ಹೇಮಾ ಹೋಗಲ್ಲ. ನಾಳೆ ಇನ್ನೊಂದು ಒಳ್ಳೆ ರೆಸಿಪಿ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. Until then take care, bye.